ಖಂಡಿತ ನಾನು ಗೆಲುವು ಆಗ್ಯದ ಅದ್ರ ಬಗ್ಗೆ ಎರಡನೇ ಅಭಿಪ್ರಾಯ ಇಲ್ಲ ಆದರೆ ನಾನು ನನ್ನ ಮತದಾರರಿಗೆ ಈ ಭಾಗದ ಜನರಿಗೆ ಆಮೇಲೆ ಅಧಿಕಾರಿಗಳು ಭಾಳ ಚೆನ್ನಾಗಿ ಚುನಾವಣೆಯನ್ನು ನಡೆಸ್ಕೊಂಡು ಬಂದರು ಅವರಿಗೂ ಎಲ್ಲರಿಗೂ ಈ ಸಂದ ಸಂದರ್ಭದಲ್ಲಿ ನಾನು ಅಭಿನಂದನೆ ಹೇಳ್ತಕ್ಕಂಥ ಕೆಲಸ ಮಾಡ್ತೀನಿ ಅದೆಲ್ಲಕ್ಕಿಂತಲೂ ಹೆಚ್ಚು ನನ್ನ ಪಕ್ಷದ ಕಾರ್ಯಕರ್ತರು ಅವರು ನನ್ನ ಸಲುವಾಗಿ ಚಪ್ಪಲಿ ಹರ್ಕೊಂಡು ಅಂಗಿ ಹರ್ಕೊಂಡು ಚುನಾವಣೆಯಲ್ಲಿ ನಾನು ಗೆಲ್ಚರ ಅವ್ರು ಎಷ್ಟು ಸೇವೆ ಮಾಡಿದ್ರು ಅದು ಕಡಿಮೆನೇ ಅಂತಕ್ಕಂಥದ್ದು ನಾನು ಹೇಳಿದ್ದೆ ಗ್ಯಾರಂಟಿ ಯೋಜನೆಗಳು ನಮ್ಗೆ ಕೈ ಹೇಳಿ ಕಾಂಗ್ರೆಸ್ ಅವ್ರು ಭಾವಿಸಿದ್ರು ಗ್ಯಾರಂಟಿ ಸ್ವಲ್ಪ ಮಟ್ಟಿಗೆ ಕೆಲಸ ಮಾಡ್ಯ ಇಲ್ಲ ಅಂತಲ್ಲ ಕೆಲಸ ಮಾಡಿದ್ರು ಕೈ ಹಿಡ್ದದ ಅವ್ರಿಗೆ ಇಲ್ಲ ಅವ್ರು ಬಾಳ ಅದನ್ನು ನಾಲ್ಕು ಬೇಡ ಐದು ಬರ್ತಿದ್ದು ಅಷ್ಟೇ ಅವ್ರು ಹಿಡ್ದಿದ್ದಿಲ್ಲ ಸ್ವಲ್ಪ ಮಟ್ಟಿಗೆ ಕೈ ಹಿಡ್ದ ಕಡಿಮೆ ನೀನೇ ಹೇಳಿದಿಲ್ಲಪ್ಪ ಮರ ನೀನೇ ಹೇಳಿದಿಲ್ಲ ಅದರ ಪರಿಣಾಮ ಪರಿಣಾಮಗಳು ಆಯ್ತು ನಾಲ್ಕನೇ ಬಾರಿ ಇದು ನಾನು ಗೆಲ್ತೀನಿ ಜನ ಏನ್ ಹೇಳ್ತಾರೆ ಅಷ್ಟು ಕೆಲಸ ಮಾಡ್ತೀನಿ ನಂದೇ ಅನ್ನತಕ್ಕಂಥ ಸಂಬಂಧಪಟ್ಟ ಸಂಸದರಿಗೆ ಆಯ್ಕೆ ಆಗ್ತಾ ಇದ್ರಿ ಸಚಿವ ಸ್ಥಾನದ ನಿರೀಕ್ಷೆ ಸಚಿವ ಸ್ಥಾನದ ನಿರೀಕ್ಷೆ ಪರೀಕ್ಷೆ ನಾ ಯಾವತ್ತೂ ಮಾಡೋಂಗಿಲ್ಲ ನಿಮ್ಗೆ ಗೊತ್ತೇ ಅದಲ್ಲ ನಾನೇನು ಮಂತ್ರಿ ಆಗಬೇಕು ಅದಕ್ಕೆ ಆಗಬೇಕು ಅಂತೆಲ್ಲ ಜನರು ಸೇವೆ ಮಾಡುದು ನಾನು ಇಚ್ಛೆ ಅದ ಮಾಡ್ಕೊಂಡಿನಪ್ಪ ಅಷ್ಟೇ ಬಿಟ್ಟು ಅವ್ರಿಗೆ ಬಿಟ್ಟದ್ದು ದೇಶದ ಫಲಿತಾಂಶ ದೇಶದ ಫಲಿತಾಂಶ ಏನು ಹೇಳಿದೆ ನಾನು ನನ್ನ ಕ್ಷೇತ್ರದ ಹೇಳ್ತೀನಿ ಅದಪ್ಪ ಎನ್ ಡಿ ಮಂತ್ರಿ ಕೂಡ ನೀವು ನೋಡ್ತಿರಲ್ಲ ಎಲ್ಲ ಆಗ್ಯದ ಆಗದೇನಾಗ ಚೆನ್ನಾಗಾಗದ ಇಷ್ಟೇ ನಾವು ಏನು ಅಪೇಕ್ಷೆ ಇಟ್ಟಿದ್ದೇವೋ ಅಷ್ಟು ಬಹುಮತ ಆಗಿಲ್ಲ ಅನ್ನೋದು ಧನ್ಯವಾದಗಳು